Vijay Karnataka International ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಜಗತ್ತಿನ ಅತಿದೊಡ್ಡ ಡ್ರೋನ್ ಆಪರೇಷನ್ಗೆ ಉಕ್ರೇನ್ ರಷ್ಯಾ ಸಾಕ್ಷಿಯಾಗಿದೆ. ಸೇನಾ ನೆಲೆಗಳು ಹಾಗೂ ಟ್ಯಾಂಕರ್ಗಳನ್ನ ಗುರಿಯಾಗಿಸಿ ನಡೆಯುತ್ತಿದ್ದ ಡ್ರೋನ್ ದಾಳಿಗಳು ಈಗ ದೇಶದೊಳಗಿನ ಅತ್ಯಂತ ಸುರಕ್ಷಿತ ಜಾಗಗಳ ಮೇಲೂ ಆಗುತ್ತಿದೆ. ಉಕ್ರೇನ್ನ ಡ್ರೋನ್ಗಳು ರಷ್ಯಾದ ಫೈಟರ್ ಜೆಟ್ಗಳ ನೆಲೆಯನ್ನ ಹುಡುಕಿ ಉಡಾಯಿಸಿವೆ. ಸುಮಾರು 1.5 ವರ್ಷಗಳಿಂದ ಉಕ್ರೇನ್ ಅತ್ಯಂತ ಗುಟ್ಟಾಗಿ ಈ ಕಾರ್ಯಾಚರಣೆಗೆ ತಯಾರಿ ನಡೆಸಿತ್ತು. ರಷ್ಯಾದೊಳಗೆ ಸಾವಿರಾರು ಕಿಲೋಮೀಟರ್ ದೂರದವರೆಗೂ ಗೊತ್ತಾಗದಂತೆ ಸ್ಫೋಟಕ ಡ್ರೋನ್ಗಳನ್ನ ಸಾಗಿಸಲಾಗಿತ್ತು. ಆ ಎಲ್ಲ ಡ್ರೋನ್ಗಳು ಒಂದರ ಹಿಂದೆ ಒಂದರಂತೆ ಮೇಲೆದ್ದು ರಷ್ಯಾದ ವಿಮಾನಗಳನ್ನ ಉಡಾಯಿಸಿವೆ. ಇದನ್ನು ಸ್ಪೈಡರ್ ನೆಟ್ ಆಪರೇಷನ್, ಆಪರೇಷನ್ ಜೇಡರ ಬಲೆ ಅಂತ ಕರೆಯಲಾಗ್ತಿದೆ. ರಷ್ಯಾಗೆ ಎದೆಬಡಿತ ಹೆಚ್ಚಿಸುವ ಆಪರೇಷನ್ ಅನ್ನ ಉಕ್ರೇನ್ ಮಾಡಿ ರಷ್ಯಾದ ಫೆಡರಲ್ ಸೆಕ್ಯೂರಿಟಿ ಕೇಂದ್ರ ಕಚೇರಿಯ ಸಮೀಪದಲ್ಲೇ ಉಕ್ರೇನ್ ಡ್ರೋನ್ ಕಾರ್ಯಾಚರಣೆಗಳಿಗೆ ನಿಯಂತ್ರಣ ಕಚೇರಿಯನ್ನ ಸೃಷ್ಟಿಸಿಕೊಂಡಿದೆ. ಮುಖ್ಯವಾಗಿ ವಾಯು ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ಡ್ರೋನ್ಗಳ ಬಲೆಯನ್ನ ಹೆಣೆಯಲಾಗಿತ್ತು. ಒಟ್ಟು 117 ಡ್ರೋನ್ಗಳನ್ನ ಬಳಸಿಕೊಂಡು ಈ ಬಾರಿ ಕಾರ್ಯಾಚರಣೆ ನಡೆಸಲಾಗಿದೆ. ಆಗಸದಿಂದ ಉಡಾಯಿಸಬಹುದಾದ ಕ್ಷಿಪಣಿಗಳನ್ನ ಹೊತ್ತು ಸಾಗುವ ವಿಮಾನಗಳನ್ನೇ ಡ್ರೋನ್ಗಳು ಟಾರ್ಗೆಟ್ ಮಾಡಿವೆ. ಈ ದಾಳಿಯಲ್ಲಿ ರಷ್ಯಾದ ಒಟ್ಟು ಕ್ರೂಸ್ ಮಿಸೈಲ್ಗಳ ಕ್ಯಾರಿಯರ್ಗಳ ಪೈಕಿ 34% ಕ್ಯಾರಿಯರ್ಗಳು ಹಾನಿಗೆ ಒಳಗಾಗಿವೆ. ಮೂರು ಬೇರೆ ಬೇರೆ ಸಮಯದ ವಲಯಗಳಲ್ಲಿ ಈ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ.
ಏನಿದು ಆಪರೇಷನ್ ಸ್ಪೈಡರ್ ವೆಬ್? ರಷ್ಯಾಗೆ ಎಂತ ಪೆಟ್ಟು ಕೊಟ್ಟಿದೆ ಉಕ್ರೇನ್?
ಸಿಕ್ಕಾಪಟ್ಟೆ ಪ್ಲಾನ್ ಮಾಡಿ ಬಹಳ ದಿನಗಳವರೆಗೂ ಕಾದು ಆಪರೇಷನ್ಗೆ ಬೇಕಾದ ಡ್ರೋನ್ಗಳು, ಶಸ್ತ್ರಾಸ್ತ್ರಗಳು ಹಾಗೂ ನಿಯಂತ್ರಣ ಕೇಂದ್ರದ ಎಕ್ವಿಪ್ಮೆಂಟ್ಗಳನ್ನ ಗುಟ್ಟಾಗಿ ಟ್ರಕ್ಗಳಲ್ಲಿ ರಷ್ಯಾದೊಳಗೆ ಹತ್ತಾರು ತಿಂಗಳಿನಿಂದ ಕಳುಹಿಸಲಾಗಿದೆ. ಉಕ್ರೇನ್ ಭದ್ರತಾ ಪಡೆಯ ಒಂದಷ್ಟು ತಾಂತ್ರಿಕ ನಿಪುಣರು ಕೂಡ ರಷ್ಯಾದೊಳಗೆ ಸೇರಿಕೊಂಡಿದ್ದರು. ಸುಮಾರು 1.5 ವರ್ಷಗಳ ಯೋಜನೆಯನ್ನ 2025ರ ಜೂನ್ 1ರಂದು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ರಷ್ಯಾದ 5 ಪ್ರಮುಖ ಮಿಲಿಟರಿ ನೆಲೆಗಳು ಇದರಲ್ಲಿ ಟಾರ್ಗೆಟ್ ಆಗಿವೆ. ಉಕ್ರೇನ್ನ ಗಡಿಯಿಂದ ಸುಮಾರು 4300 ಕಿಲೋಮೀಟರ್ ದೂರದಲ್ಲಿರುವ ಸೈಬೀರಿಯಾದವರೆಗೂ ಹೋಗಿ ಆ ಆಪರೇಷನ್ ಅನ್ನ ನಡೆಸಲಾಗಿದೆ. ಟ್ರಕ್ಗಳ ಮೇಲೆ ಅಳವಡಿಸಲಾಗಿದ್ದ ಮರದ ಶೆಡ್ಗಳ ಒಳಗೆ ಸುಮಾರು 117 ಡ್ರೋನ್ಗಳನ್ನ ಸಜ್ಜಾಗಿ ಇರಿಸಲಾಗಿದೆ. ಟ್ರಕ್ ವಾಯುನೆಲೆಗಳ ಸಮೀಪಕ್ಕೆ ಬರುತ್ತಿದ್ದಂತೆ ಮರದ ಶೆಡ್ಗಳ ಛಾವಣಿಯು ರಿಮೋಟ್ ಕಂಟ್ರೋಲ್ ಮೂಲಕ ಓಪನ್ ಆಗಿದೆ. ಒಳಗಿಂದ ಡ್ರೋನ್ಗಳು ಹತ್ತಿರದಲ್ಲೇ ಇದ್ದ ಗುರಿಗಳತ್ತ ನುಗ್ಗಿ ಹೋಗಿವೆ. ಅವುಗಳಿಗೆ ರಷ್ಯಾದ ಏರ್ ಕ್ರಾಫ್ಟ್ಗಳೇ ಟಾರ್ಗೆಟ್. ಟುಪೋಲೆವ್ Tu-95 ಮತ್ತು Tu-22M3 ಬಾಂಬರ್ ವಿಮಾನಗಳು ಹಾಗೂ ರಾಡರ್ಗಳ ಪತ್ತೆ, ಕಮಾಂಡ್ ಕಾರ್ಯಾಚರಣೆಯು A-50 AWACS ಪ್ಲೇನ್ಗಳ ಮೇಲೆ ಡ್ರೋನ್ಗಳು ದಾಳಿ ನಡೆಸಿವೆ. ಉಕ್ರೇನ್ ಪ್ರಕಾರ ರಷ್ಯಾದ ಸುಮಾರು 41 ವಿಮಾನಗಳನ್ನ ನಾಶ ಮಾಡಲಾಗಿದೆ. ಹಾನಿಯ ಅಂದಾಜು ವೆಚ್ಚ $7 ಬಿಲಿಯನ್ ಎಂದು ವರದಿ ಕೂಡ ಆಗಿದೆ. ಇದರಿಂದಾಗಿ ಉಕ್ರೇನ್ ಒಳಗೆ ದೂರದವರೆಗೂ ನುಗ್ಗಿ ರಷ್ಯಾ ನಡೆಸುತ್ತಿದ್ದ ಕಾರ್ಯಾಚರಣೆಗೆ ತೀವ್ರ ಪೆಟ್ಟು ಬಿದ್ದಿದೆ. ಡ್ರೋನ್ಗಳನ್ನ ಸ್ಮಗಲ್ ಮಾಡಿ ಲಾಂಚ್ ಬೇಸ್ಗಳನ್ನ ರಷ್ಯಾದಲ್ಲೇ ಸಿದ್ಧಪಡಿಸುವುದಕ್ಕೆ 18 ತಿಂಗಳಿಂದ ಸಿದ್ಧತೆ ನಡೆದಿತ್ತು. ಎಐ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡಿದ್ದ ಡ್ರೋನ್ಗಳು ಅತಿ ಹೆಚ್ಚು ಹಾನಿಯನ್ನು ಮಾಡಿವೆ. ಅತ್ಯಂತ ಸೂಕ್ಷ್ಮವಾದ ಆಪರೇಷನ್ ಸ್ಪೈಡರ್ ವೆಬ್ ಬಗ್ಗೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಆದರೆ ಈ ದಾಳಿಯಿಂದಾಗಿ ರಷ್ಯಾ ಉಕ್ರೇನ್ ಸಂಘರ್ಷವು ಮತ್ತೆ ದೊಡ್ಡ ಹಂತಕ್ಕೆ ಹೋಗೋದು ಸ್ಪಷ್ಟವಾಗಿದೆ. ಕೀವ್ ಮೇಲಿನ ದಾಳಿಗೆ ಪ್ರತೀಕಾರವಾಗಿ ಉಕ್ರೇನ್ ಈ ದಾಳಿ ನಡೆಸಿರುವುದಾಗಿ ಹೇಳಿದೆ. ಹಾಗೆ ರಷ್ಯಾ ಕೂಡ ಇದಕ್ಕೆ ಪ್ರತಿಯಾಗಿ ಮತ್ತೊಂದು ದಾಳಿ ಮಾಡಿದರೆ ಅದು ಉಕ್ರೇನ್ಗೂ ತೀವ್ರ ಹಾನಿ ಉಂಟು ಮಾಡಲಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.